Shri Hosa Mahasati ನಮೋಸ್ತುತೆ.
ಶರಣು ಪಾರ್ವತಿ ತನಯ ಮೂರುತಿ, ಶರಣು ಪಾರ್ವತಿ ತನಯ ಮೂರುತಿ.
ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾನು ನಿಮಗೆ ಇವತ್ತು ಒಂದು ಚಿಕ್ಕದಾದರೂ ವಿಶೇಷವಾದ ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಮುಂಚೆ ಇಲ್ಲಿ ಒಂದು ದೊಡ್ಡದಾದ ಒಂದು ಮರ ಇತ್ತು. ಆ ಮರದ ಕೆಳಗಡೆ ಒಂದು ದೇವಿಯ ಸಾನ್ನಿಧ್ಯ ಇರೋದು ಒಬ್ಬರಿಗೆ ಗೊತ್ತಾಯ್ತು. ಆ ಸಾನ್ನಿಧ್ಯ ಇರೋದು ಗೊತ್ತಾದ ನಂತರ ಆ ಮನೆತನದವರಿಗೆ ಸುಮಾರು ಎಂಟರಿಂದ ಹತ್ತು ಬರೀ ಹೆಣ್ಮಕ್ಳೇ ಹುಟ್ಟಿದ್ರು. ಅದಾದ ಮೇಲೆ ಅವರು ಇಲ್ಲಿ ಈ ಮರದ ಹತ್ರ ಬಂದ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ತಾರೆ. ಅದಾದ ಮೇಲೆ ಅವರಿಗೆ ಒಂದು ಗಂಡು ಮಗುವಿನ ಜನ್ಮ ಆಗುತ್ತೆ. ಅದಾದ ಮೇಲೆ ಅವರು ಇಲ್ಲಿ ಒಂದು ಚಿಕ್ಕದಾದ ಕಟ್ಟಿಗೆಯ ಒಂದು ದೇವಿಯ, ಅಂದ್ರೆ ಮಹಾಸತಿ ದೇವಿಯ ಮೂರ್ತಿಯನ್ನ ಆ ಮರದ ಬುಡದಲ್ಲೇನೆ ಪ್ರತಿಷ್ಠಾಪನೆ ಮಾಡ್ತಾರೆ. ಅದಾದ ಮೇಲೆ ಭಕ್ತರೆಲ್ಲ ಸೇರ್ಕೊಂಡು ಇಲ್ಲಿ ಕೆಲವೊಂದು ಪ್ರಶ್ನೆಗಳಿಗೆ, ಹಲವಾರು ಸಮಸ್ಯೆಗಳಿಗೆ ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಪರಿಹಾರವನ್ನ ಕಂಡುಕೊಂಡಿರ್ತಾರೆ. ಭಕ್ತಾದಿಗಳು ಯಾವ್ಯಾವ ರೀತಿಯಲ್ಲಿ ಇಲ್ಲಿ ಬಂದು ಪ್ರಾರ್ಥನೆ ಮಾಡ್ಕೊಳ್ತಾರೋ ಅವು ಎಲ್ಲ ಪ್ರಾರ್ಥನೆಗಳನ್ನ ಈ ದೇವಿ ಇಲ್ಲಿ ನೆರವೇರಿಸಿದ್ದಾಳೆ ಎನ್ನುವಂತ ಬಲವಾದ ನಂಬಿಕೆ ಇಲ್ಲಿನ ಎಲ್ಲ ಗ್ರಾಮಸ್ಥರಲ್ಲಿಯೂ ಹಾಗೂ ಸುತ್ತಮುತ್ತಲಿನ ಊರಿನಲ್ಲಿಯೂ ಈ ವಿಷಯ ಪ್ರಚಾರವಾಗಿ ಹಲವಾರು ಭಕ್ತರು ಇಲ್ಲಿ ಬಂದು ಈ ದೇವಿಯ ದರ್ಶನವನ್ನ ಪಡೆದುಕೊಳ್ತಾ ಇದ್ದಾರೆ. ನಾನು ಇಷ್ಟೆಲ್ಲ ಹೇಳಿದ್ದನ್ನ ನೋಡಿಕೊಂಡು ನಿಮ್ಗೆ ಈ ದೇವಸ್ಥಾನ ಅತಿ ದೊಡ್ಡ ದೇವಸ್ಥಾನ ಇರ್ಬೋದು ಅಂತ ತಿಳ್ಕೊಳ್ಬೇಡಿ. ಅತ್ಯಂತ ಚಿಕ್ಕದಾದ ದೇವಸ್ಥಾನ. ಆ ಉತ್ಸವದ ವಿಜೃಂಭಣೆಯನ್ನ ನಾನು ನಿಮ್ಗೆ ತೋರಿಸ್ಲಿಕ್ಕೆ ಇವತ್ತು ಬರ್ತಾ ಇದ್ದೇನೆ. ದಯವಿಟ್ಟು ಈ ವಿಡಿಯೋವನ್ನ ತಾವು ಪೂರ್ತಿಯಾಗಿ ನೋಡಿ, ಸಾಧ್ಯವಾದಲ್ಲಿ ಈ ದೇವಸ್ಥಾನಕ್ಕೆ ಬಂದು ಒಮ್ಮೆ ನೀವು ದರ್ಶನವನ್ನ ಮಾಡ್ಕೊಂಡು ಹೋಗಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ನೋಡಿ, ಇದೇ ಆ ವಿಶಿಷ್ಟವಾದ ದೇವಿಯ ಸಾನ್ನಿಧ್ಯ ಇರುವಂಥ ಮರ. ಇದೇ ಮರದ ಕೆಳಗಡೆ ಆ ಕುಟುಂಬದವರು ದೇವಿಯ ಒಂದು ಮರದ ಗೊಂಬೆಯನ್ನು ತಯಾರಿಸಿ ಈ ಮರದ ಕೆಳಗಡೆನೆ ಪ್ರತಿಷ್ಠಾಪನೆ ಮಾಡಿರ್ತಾರೆ. ತದನಂತರ ಈ ಮರದ ಪಕ್ಕದಲ್ಲಿಯೇ ಚಿಕ್ಕದಾದ ಒಂದು ಗುಡಿಯನ್ನು ನಿರ್ಮಿಸಿ ಶ್ರೀದೇವಿಯ ಮೂರ್ತಿಯನ್ನ ಪ್ರತಿಷ್ಠಾಪಿಸಿದ್ದಾರೆ.
ಭೂತಿ ಪ್ರವಿತಾಮಸಿ ನಿಯತೆ ತ್ವಂ ಪ್ರಸೀದೇಶ.
ನಾರಾಯಣಿ ನಮೋಸ್ತುತೆ.
ಈ ಕಾರ್ಯಕ್ರಮದಲ್ಲಿ ವಿಶೇಷತೆ ಏನಂದರೆ, ಒಂದು ಚಿಕ್ಕ ಮಕ್ಕಳ ತಂಡದಿಂದ ಎಲ್ಲ ಸಂಗೀತ ಇನ್ಸ್ಟ್ರೂಮೆಂಟ್ಗಳನ್ನು ಬಾರಿಸಿಕೊಂಡು ವಿಶೇಷವಾದ ಅಂದರೆ ಸಂಸ್ಕಾರಭರಿತವಾದ ಭಜನೆ ಇಂಥ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ತಾ ಇದ್ದಾರೆ. ಅದೊಂದು ನನಗೆ ತುಂಬ ವಿಶೇಷತೆ ಅನ್ನಿಸ್ತು. ಹಾಗಿದ್ರೆ ಬನ್ನಿ, ಆ ಕಾರ್ಯಕ್ರಮದಲ್ಲಿ ನಾವು ಕೂಡ ಭಾಗಿಯಾಗೋಣ. ನೋಡಿ, ಇವರೇ ಆ ಚಿಕ್ಕ ಚಿಕ್ಕ ಮಕ್ಕಳು, ಐದು, ಆರು, ಏಳು, ಎಂಟನೇ ಕ್ಲಾಸ್ನಲ್ಲಿ ಓದ್ತಾ ಇರುವಂಥ ಮಕ್ಕಳು. ಇವರು ಶ್ರೀರಾಮ ಭಜನಾ ಮಂಡಳಿ ಯಳಜಿತ್ ಬೈಂದೂರು ಎಂಬ ಹೆಸರಿನಲ್ಲಿ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ.
ರಾಮಕೃಷ್ಣ ಕುಟೀರದಲ್ಲಿ ಸಂಗೀತ ಅಭ್ಯಾಸ ಮಾಡುತ್ತಿದ್ದು, ಇದರೊಂದಿಗೆ ಕೀಬೋರ್ಡ್, ಹಾರ್ಮೋನಿಯಂ, ರಿದಮ್ ಪ್ಯಾಡ್ ನುಡಿಸಲು ಅಭ್ಯಾಸ ಮಾಡುತ್ತಿದ್ದೇವೆ. ತಾವೆಲ್ಲರೂ ಈ ಪುಣ್ಯ ಕಾರ್ಯವನ್ನು ಆಲಿಸಿ ಪುಟ್ಟ ಮಕ್ಕಳಾದ ನಮ್ಮನ್ನು ಹರಸಿ ಕಳಿಸಿಕೊಡಬೇಕಾಗಿ ಗುರು ಹಿರಿಯರಾದ ತಮ್ಮಲ್ಲಿ ಬೇಡಿಕೊಳ್ಳುತ್ತೇವೆ.
ಓಂ ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ಸುಷ್ಟುವಾಗುಂಸಸ್ತನೂಭಿಃ ವ್ಯಶೇಮ ದೇವಹಿತೈಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದದಾತು. ಓಂ ಶಾಂತಿ ಶಾಂತಿ ಶಾಂತಿ. ಅಟಿಯಂಗಿ ಗಣಪತಿ ಗುಂಜಿ ಗಣಪತಿ ಗೋಕರ್ಣ ಗಣಪತಿ ಶರಣು. ದುಂಬಿಯಂತೆ ಹಾರಿ ದುರ್ಗಾ ಬಂದಳು ನೋಡಿ, ದುಂಬಿಯಂತೆ ಹಾರಿ ದುರ್ಗಾ ಬಂದಳು ನೋಡಿ.
ಇಬ್ಬರೂ ಸೇರಿಕೊಂಡು ಒಂದೇ ಕೀಬೋರ್ಡ್ ಬಾರಿಸುವುದನ್ನು ನೋಡಿದರೆ ನೀವು ಬೆಕ್ಕಸ ಬೆರಗಾಗುತ್ತೀರಿ.
ದುರ್ಗಮದಾನವದಮನಕ್ಕೆ ದುರ್ಗೆ ಬಂದಳು ಅವತರಿಸಿ, ಬಲಬಲನಾದದಿ ಬಲಬಲ ಅರಿಯುವ ದಳದಲ್ಲಿ ನೆಲೆಸಿಯ ಭ್ರಮರಾಂಬೆ. ದುರ್ಗಮದಾನವದಮನಕ್ಕೆ ದುರ್ಗೆ ಬಂದಳು ಅವತರಿಸಿ, ದುಷ್ಟರ ತರಿಯಲು ಭಕ್ತರ ಕಾಯಲು, ದುಷ್ಟರ ತರಿಯಲು ಭಕ್ತರ ಕಾಯಲು, ದುರ್ಗದಂತೆ ಕಾಣಿದ್ದವಳು, ದುರ್ಗದಂತೆ ಕಾಣಿದ್ದವಳು, ದುಂಬಿಯಂತೆ ಹಾರಿ ದುರ್ಗಾ ಬಂದಳು ನೋಡಿ, ದುಂಬಿಯಂತೆ ಹಾರಿ ದುರ್ಗಾ ಬಂದಳು ನೋಡಿ. ಜೈ ದುರ್ಗೆ ದುರ್ಗತಿ ಪರಿಹಾರಿಣಿ, ಜೈ ದುರ್ಗೆ ದುರ್ಗತಿ ಪರಿಹಾರಿಣಿ, ಜೈ ದುರ್ಗೆ ದುರ್ಗತಿ ಪರಿಹಾರಿಣಿ, ಶುಂಭ ವಿದಾರಿಣಿ ಮಾತೃ ಭವಾನಿ, ಶುಂಭ ವಿದಾರಿಣಿ ಮಾತೃ ಭವಾನಿ, ಜೈ ದುರ್ಗೆ ದುರ್ಗತಿ ಪರಿಹಾರಿಣಿ. ಭವಭಯನಾಶಕರ ಮಾರಾಣಿ. ಅಮ್ಮ ಅಮ್ಮ ಹಣ್ಣು ಹಾಲು ಗಿಣ್ಣು ಅಮ್ಮ ನಿನಗರ್ಪಿಸುವೆ. ಅಂದ ಚಂದದ ಕುಂಕುಮದಿಂದ ನಿನ್ನನ್ನು ಅರ್ಪಿಸುವೆ ನಾ. ಪತ್ರ ಬಾಗಿಲ ಭಸ್ಮ ಅಮ್ಮ ನಿನಗರ್ಪಿಸುವೆ. ಹಾಲು ತುಪ್ಪ ಜೇನಿನಿಂದ ಅಭಿಷೇಕವ ಮಾಡುವೆ ನಾ. ಪತ್ರ ಬಾಗಿಲ ಭಸ್ಮ ಅಮ್ಮ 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 ಅಮ್ಮ. ಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಜಯ ಜಯ ಹನುಮಾನ್, ಜಯ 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 ಭಗವಾನ್, ದುರ್ಗಾ ಕಿ ಜೈ.
ವಿನಾಯಕ ಶರಣು ವಿದ್ಯಾ ಪ್ರದಾಯಕ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಮೂಷಿಕ ವಾಹನ, ಶರಣು ಮೂಷಿಕ ವಾಹನ.
ಕೊನೆಯದಾಗಿ ಹತ್ತನೇ ದಿನ ನಾವೇನ್ ಮಾಡ್ತೀವಿ, ದಸರಾ ಅಂತ ವಿಜೃಂಭಣೆಯಿಂದ ಆಚರಣೆನ ಮಾಡ್ತೀವಿ. ಆದ್ರೆ ಇಲ್ಲಿ ಒಂಬತ್ತು ದಿನಗಳ ಕಾಲನೇ ನಾವು ಯಾಕೆ ಪೂಜೆ ಮಾಡ್ಬೇಕು ಅನ್ನೋದು ಒಂದು ಮಾತು ಬರುತ್ತೆ. ಆದ್ರೆ ಒಂಬತ್ತು ಅನ್ನೋದರ ಒಂದು ವಿಶೇಷತೆಯನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂಬತ್ತು ಅಂತ ಹೇಳಿದ್ರೆ ನಮ್ಮ ಪುರಾಣದಲ್ಲಿ ಸಂಪೂರ್ಣತೆಯನ್ನ ಸೂಚಿಸುತ್ತೆ.
ಅದ್ಭುತವಾಗಿ ಭಜನೆಯನ್ನ ಹಾಗೂ ಶ್ಲೋಕಗಳನ್ನು ಪಠಿಸಿದ ಈ ಚಿಕ್ಕ ಮಕ್ಕಳಿಗೆ ಕನ್ಯಾ ಪೂಜೆಯ ನಿಮಿತ್ತ ಬಾಗಿನ ಅರ್ಪಿಸಿ ಆರತಿ ಎತ್ತಿ ಗೌರವಿಸಲಾಯಿತು.
ಎಲ್ಲರಿಗೂ ನಮಸ್ಕಾರ. ನಮ್ಮ ಹೊಸಮಾಸತಿ ದೇವಸ್ಥಾನ ಚೌತನಿ ಭಟ್ಕಳದಲ್ಲಿ ಇರುವಂಥದ್ದು. ಮೂರ್ತಿ ಚಿಕ್ಕದಾಗಿದೆ, ಕೀರ್ತಿ ದೊಡ್ಡದಾಗಿದೆ. ಅಂದರೆ ಇದು ಪುರಾತನ ದೇವಸ್ಥಾನ. ಮೊದಲು ಕಾಲದಲ್ಲಿ ಅದು ಏನಿಲ್ಲ, ಒಂದು ಬಲ್ಲೆಯಲ್ಲಿರುವಂಥದ್ದು ಒಂದು ದೇವಸ್ಥಾನವಿದು. ಇಲ್ಲಿಗೆ ಬಹಳಷ್ಟು ಮಹಿಮೆ ಇದೆ. ಯಾರಿಗೆ ಮದುವೆ ಆಗಲಿಲ್ವೋ ಅವರಿಗೆ ಬಂದು ಹರಕೆ ಹೊತ್ತಿದ್ರೆ ಎಷ್ಟೋ ಜನರಿಗೆ ಮದುವೆ ಆಗುವಂಥದ್ದು ಖಂಡಿತ ಆಗ್ತದೆ ಅನ್ನೋ ನಮ್ಮ ಭಾವನೆ ಉಂಟು. ಅದಕ್ಕಾಗಿ ಹಲವಾರು ಭಕ್ತಾದಿಗಳು ಭಟ್ಕಳ ಹೊನ್ನಾವರ ಕುಮಟ ಈಚೆಯವರು ಬಂದು ಇದಕ್ಕೆ ಹರಕೆ ಕಾಣಿಕೆಯನ್ನು ಕೊಡ್ತಾ ಇದ್ದಾರೆ. ಅಂದರೆ ಇದಕ್ಕೆ ದೊಡ್ಡ ಹರಕೆ ಏನಿಲ್ಲ, ಹೂವಿನ ಪೂಜೆ ಮಾತ್ರ.
ದೊಡ್ಡ ಖರ್ಚಿನ ಯಾವುದೇ ಪೂಜೆಗಳಿಲ್ಲ.
ದೊಡ್ಡ ಖರ್ಚಿನ ಪೂಜೆಗಳಿಲ್ಲ. ಭಕ್ತರಲ್ಲಿ ಇದರ ಮೇಲೆ ಬಹಳಷ್ಟು ನಂಬಿಕೆ ಇದೆ. ಯಾವುದೇ ವಸ್ತು ಒಡವೆ ಎಂದು ಕಳೆದು ಹೋದರೆ ಹೊಸಮಾಸ್ತಿ ತಾಯಿ ನಾನು ನಿನಗೆ ಒಂದು ಹಣ್ಣುಕಾಯಿ ಕೊಡ್ತೇನೆ ಅಂತ ಹೇಳಿದರೆ ಖಂಡಿತವಾಗಿ ಸಿಗ್ತದೆ. ಬಂದವರಿಗೂ, ಪೂಜೆ ಕೊಟ್ಟವರಿಗೂ, ಪೂಜೆ ಕೊಡದಿದ್ದವರಿಗೂ ಎಲ್ಲವೂ ಸಹ ಈ ದೇವತೆ ಒಳ್ಳೆಯದನ್ನು ಮಾಡಬೇಕಂತ ನಾನು ಹಾರೈಸುತ್ತೇನೆ. ನಮಸ್ಕಾರ.
ಇಷ್ಟೆಲ್ಲ ಮಹಿಮೆಯುಳ್ಳ ಹಾಗೂ ವಿಜೃಂಭಣೆಯಿಂದ ಉತ್ಸವವನ್ನು ಆಚರಿಸಿಕೊಳ್ಳುತ್ತಿರುವ ಈ ಶ್ರೀ ಹೊಸ ಮಹಾಸತಿ ದೇವಿಯ ದೇವಸ್ಥಾನ ಇರುವುದು ಭಟ್ಕಳದ ಕೆ ಬಿ ರೋಡ್ನ ಚೌತನಿ ಎಂಬ ಗ್ರಾಮದಲ್ಲಿ. ಹೆಚ್ಚಿನ ಮಾಹಿತಿಗೆ ಇಲ್ಲಿ ನಮೂದಿಸಿದ ನಂಬರ್ಗೆ ಸಂಪರ್ಕಿಸಿ.